ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯಲ್ಲಿ ದುರಹಂಕಾರದ ಮಾತುಗಳಿಂದ ರಾಜ್ಯದ ಜನರಿಂದ ಹಿಡಿ ಶಾಪ ಹಾಕಿಸ್ಕೊಳ್ತಾ ಇದ್ದ ಜಾನ್ವಿ ದಿಢೀರಂತ ಕಣ್ಣೀರು ಹಾಕಿ ಜನರನ್ನ ಕನ್ಫ್ಯೂಸ್ ಮಾಡ್ತಿದ್ದಾಳೆ. ಈ ಕಣ್ಣೀರು ನೋಡಿ ಒಂದಷ್ಟು ಜನ ಜಾನ್ವಿ ಬೇರೆ ಡ್ರಾಮಾ ಶುರು ಮಾಡ್ಕೊಂಡ್ಲು ಅಂತಿದ್ದಾರೆ. ಆದ್ರೆ ವಿಷಯ ಏನಂದ್ರೆ, ವೈಲ್ಡ್ ಕಾರ್ಡ್ನಿಂದ ಬಂದ ರಾಶಿ ಜಾನ್ವಿಗೆ ಬುದ್ಧಿ ಹೇಳಿದ್ದಾಳೆ. ಬಿಗ್ ಬಾಸ್ ವೇದಿಕೆ ಮೂಲಕ ಸಾಧನೆ ಮಾಡಬೇಕೆಂದು ಬಂದು ಅಶ್ವಿನಿ ಜೊತೆ ಸೇರಿ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಿದ್ದಾಳೆ. ಹೀಗಾಗಿ ಜಾನ್ವಿ ಅಶ್ವಿನಿ ಮುಂದೆ ಕಣ್ಣೀರ್ ಹಾಕುತ್ತಲೇ ನಮ್ಮ ಗುಂಡಿನ ನಾವೇ ತೋಡ್ಕೊಂಡ್ ಬಿಟ್ವಿ ಅಂತ ಗಳಗಳ ಅಂತ ಅತ್ತಿದ್ದಾಳೆ. ಇದಕ್ಕೆ ಅಶ್ವಿನಿ ಏನಂದ್ಲು ಗೊತ್ತಾ? ಮತ್ತೊಂದು ಕಡೆಗೆ rakshitha ಮುಂದೆ ಕೂತು ಅಶ್ವಿನಿ ಜಾನ್ವಿ ಕ್ಷಮೆ ಕೇಳ್ತಾ ಇದ್ದಂತೆ ಕಾಣಿಸ್ತಾ ಇದೆ. ಇನ್ನು ಮುಂದೆ ಆದ್ರೂ ಜಾನ್ವಿ ಬದಲಾಗ್ತಾಳ? ಅಶ್ವಿನಿಯಿಂದ ದೂರಾಗಿ ತನ್ನ ಆಟವನ್ನ ಶುರು ಮಾಡ್ತಾಳ? ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಬನ್ನಿ ನೋಡೋಣ. ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಗಾದೆ ಮಾತು ಈ ಜಾನ್ವಿಗೆ ಅಪ್ಲೈ ಆಗತ್ತೆ ನೋಡಿ. ಯಾಕೆ ಅಂತಂದ್ರೆ ನೋಡಿ, ಇವರೊಬ್ರು ಜರ್ನಲಿಸ್ಟ್, ಕಮಾಂಡಿಂಗ್ ಮಾಡುವಂತಹ ಗುಣ ಇವರಲ್ಲಿರುತ್ತೆ. ಯಾಕಂತಂದ್ರೆ ಇವರು ವರ್ಕ್ ಎಕ್ಸ್ಪೀರಿಯನ್ಸೇ ಅಂಥದ್ದು. ಯಾಕಂತಂದ್ರೆ ಇವರು ಈ ಹಿಂದೆ ಕೆಲಸ ಮಾಡಿದ್ದೆಲ್ಲ ನಿರೂಪಕಿಯಾಗಿ, ನ್ಯೂಸ್ ಆಂಕರ್ ಆಗಿ ಕೆಲಸ ಮಾಡಿದ್ರು. ಸೊ ಇವರ ವೃತ್ತಿ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ಸಮಾಜದಲ್ಲಿ ಆಗು ಹೋಗುಗಳ ಬಗ್ಗೆ ತುಂಬಾ ಅರ್ತಿರ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಎಲ್ಲರಿಗಿಂತ ಬೇಗ ಅರ್ಥ ಮಾಡ್ಕೊಳ್ತಾರೆ. ಒಂದು ನ್ಯಾಯಯುತವಾದಂತಹ ಜಾಗ ವೇದಿಕೆ ಮೇಲೆ ನಿಂತ್ಕೊಂಡು ಮಾತನಾಡುವಂತಹ ಗಟ್ಟಿಗಿತ್ತಿ ಆಗಿರುವಂತಹ ಜಾನ್ವಿ. ಆದ್ರೆ ಇವರು ಅದೆಲ್ಲವನ್ನು ಕೂಡ ಮರೆತು ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಓನ್ಲಿ ಫಾರ್ ಫೋಕಸಿಂಗ್ ಅಂತಂದ್ರೆ ನಾನೇ ಹೈಲೈಟ್ ಆಗಬೇಕು, ಕ್ಯಾಮ್ರಾಗಳೆಲ್ಲವೂ ಕೂಡ ನನ್ನ ತಲೆ ತಿರುಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಹೆಂಗ್ ಬೇಕು ಹಂಗೆ ಮಾತಾಡ್ತಾ ಇರುವಂಥದ್ದು, ನಾಲಿಗೆನ ಎಲ್ಲಿ ಬೇಕಾದ್ರೂ ಹರಿಬಿಡುವಂಥದ್ದು, ಏನ್ ಮಾತಾಡ್ತಾ ಇದ್ದೀನಿ ಇದು ಮುಂದೆ ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಆಗುತ್ತೆ, ನನ್ನ ಒಂದು ಈ ಇಷ್ಟು ದಿನ ನಾನೇನು ಸಾಧನೆ ಮಾಡ್ಕೊಂಡು ಬಂದಿದ್ದೀನಲ್ಲ ಅದೆಲ್ಲವೂ ಕೂಡ ಏನಾಗ್ಬೇಡ ಅನ್ನೋದ್ರ ಒಂದು ಕೊಂಚ ಅರಿವು ಕೂಡ ಈ ಜಾನ್ವಿಗೆ ಇಲ್ಲ. ಆ ಅಶ್ವಿನಿ ಜೊತೆಗೆ ಕೈ ಜೋಡಿಸ್ತಾ ಬಂದಿರೋ ಕಾರಣಕ್ಕಾಗಿ ಇವತ್ತು ಅಶ್ವಿನಿ ಮಾನ ಮರ್ಯಾದೆ ಯಾವ ರೀತಿಯಾಗಿ ಹೋಗ್ತಾ ಇದೆ ನೋಡಿ, ಅದೇ ರೀತಿ ಆ ಜಾನ್ವಿಯ ಮಾನ ಮರ್ಯಾದೆ ಕೂಡ ಹರಾಜಾಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಈಗ ರಾಶಿ ಅಂತಂದ್ರೆ ವೈಲ್ಡ್ ಕಾರ್ಡ್ ಮೂಲಕ ಬಂದಿರುವಂತಹ ರಾಶಿ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟ ನಂತರ ಕೆಲವೊಂದಷ್ಟು ಜನಗಳಿಗೆ ಕಿವಿ ಮಾತನ್ನ ಹೇಳ್ತಾ ಇದ್ದಾಳೆ. ಮೊದಲೇದಾಗಿ ಜಾನ್ವಿನ ಆಯ್ಕೆ ಮಾಡಿಕೊಂಡು ನೋಡಿ, ಈ ಒಂದು ವೇದಿಕೆ ಮೂಲಕ ನಿಮ್ಮ ಸಾಧನೆನ ಇನ್ನಷ್ಟು ಹೆಚ್ಚು ಮಾಡ್ಕೊಳ್ಬೇಕು, ಏನೇನೋ ಮಾಡಬೇಕು ಅಂತ ಹೇಳಿ ಕನಸುಗಳನ್ನ ಕಟ್ಟಿರ್ತೀರಾ. ನಿಮ್ಮದೇ ಆದಂಥ ಜೀವನದಲ್ಲಿ ಪರ್ಸನಲ್ ಆಗಿ ಏನೇನೋ ನಡೆದಿದೆ. ಸೊ ಅದೆಲ್ಲದರಿಂದ ಹೊರಗೆ ಬಂದು ಸಾಧನೆಯ ಹಾದಿಯನ್ನ ಹಿಡಿದಿದ್ದೀರಾ. ಈಗ ನೀವು ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಾ ಇರೋದೇನು, ಎಲ್ಲವೂ ಕೂಡ ತಪ್ಪು ಅಂತ ಹೇಳಿ ಇಲ್ಲಿ ರಾಶಿ ಜಾನ್ವಿಗೆ ಬುದ್ಧಿ ಹೇಳಿದ್ದಾಳೆ. ಅಂದ್ರೆ ನಿಮ್ಗೆ ಗೊತ್ತಿದೆ ಈ ಜಾನ್ವಿ ಜೀವನದಲ್ಲಿ ಪರ್ಸನಲ್ ಆಗಿ ಏನೇನಾಗಿದೆ ಅಂತ ಹೇಳಿ. ಜಾನ್ವಿ ತನ್ನ ಗಂಡನಿಂದ ಡಿವೋರ್ಸ್ ಅನ್ನ ತೆಗೆದುಕೊಂಡು ತನ್ನ ಒಂದು ಮಗನಿಗೆ ತಾನು ಒಬ್ಳೆ ಅಂತಂದ್ರೆ ಸಿಂಗಲ್ ಪೇರೆಂಟ್ ಆಗಿ ಜೀವನವನ್ನ ಸಾಗಿಸ್ತಾ ಇದ್ದಾಳೆ. ಎಲ್ಲವನ್ನು ಕೂಡ ತಾನೇ ನಿಭಾಯಿಸ್ತಾ ಇದ್ದಾಳೆ. ಮತ್ತೆ ಇತ್ತೀಚೆಗೆ ಆ ಡಿವೋರ್ಸ್ ಕೇಸ್ ಸಂಬಂಧವಾಗಿ ಅಂತಂದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಒಂದಷ್ಟು ಮಾತಾಡಿರ್ತಾಳೆ ತನ್ನ ಸವತಿಯ ಕುರಿತಾಗಿ. ಎರಡನೇ ಮದುವೆ ಹೇಗೆ ಮಾಡ್ಕೊಂಡ್ರು, ಅವ್ರಿಗೊಂದು ಮಗು ಇತ್ತು ಅಂತಂದ್ರೆ ಈ ಡಿವೋರ್ಸ್ ಕೊಡೋಕ್ಕಿಂತ ಮುಂಚೆನೇ ಒಂದು ಮಗು ಇತ್ತು. ಸೊ ಈ ರೀತಿಯಾಗಿ ತನ್ನ ಗಂಡನ ಅಕ್ರಮ ಸಂಬಂಧದ ಕುರಿತಾಗಿ ಮತ್ತೆ ಅಷ್ಟು ಬೇಗ ಬೇಕಿತ್ತ ಮದುವೆ, ಎರಡನೇ ಮದುವೆ ಅನ್ನೋ ಕುರಿತಾಗಿ ಒಂದಷ್ಟು ಮಾತಾಡಿದ್ಲಲ್ಲಪ್ಪ. ಸೊ ಆ ಕುರಿತಾಗಿ ಆಕೆಯ ಮಾಜಿ ಗಂಡ ಕಾರ್ತಿಕ್ ಅವರು ಇತ್ತೀಚೆಗೆ ಕೆಲವೊಂದಿಷ್ಟು ನ್ಯೂಸ್ ಚಾನಲಲ್ಲಿ ಬೊಬ್ಬೆ ಹೊಡೆದ್ರು. ಆಕೆ ಹಂಗೆ, ಆಕೆ ಹಿಂಗೆ, ಆಕೆ ತನ್ನ ಪರ್ಸ್ನಲ್ ಫೋಟೋಸ್ನೆಲ್ಲವೂ ಕೂಡ ಬೇರೆ ಬೇರೆಯವ್ರಿಗೆ ಕಳಿಸ್ಕೊಡ್ತಾ ಇದ್ಲು, ಇದನ್ನೆಲ್ಲ ನೋಡ್ಕೊಂಡು ನಾನು ಅದು ಹೆಂಗೆ ಸುಮ್ಮನಿರಲಿ, ಹೀಗೆ ಒಂದಷ್ಟು ಹರಿಕತೆಗಳು ಆದವು. ಸೊ ಈ ರೀತಿಯಾಗಿರೋದನ್ನ ಇಲ್ಲಿ ರಾಶಿ ಸರಿಯಾಗಿ ನೋಡ್ಕೊಂಡು ಬಂದಿದ್ದಾಳೆ ಅಲ್ವಾ. ಹಾಗಾಗಿ ಒಂದು ಸ್ವಲ್ಪ ಕಿವಿ ಮಾತನ್ನ ಹೇಳಿದಾಳೆ ರಾಶಿ, ನೋಡಿ ಅರ್ಥ ಮಾಡಿಕೊಂಡು ನೆಟ್ಗಾಗಿ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಜಾನ್ವಿ ಅವಾಗ ನೆನಪಾಗುತ್ತೆ ಅವಳಿಗೆ. ರಾಶಿ ನೆನಪಿಸಿದಾಗ, ಹೌದು ನಾನು ಅಷ್ಟೆಲ್ಲ ಸಾಧನೆ ಮಾಡಿದ್ದೀನಿ, ನನ್ನ ಮಗನಿಗೆ ನಾನೊಬ್ಳೆ ಸಿಂಗಲ್ ಪೇರೆಂಟ್, ಅದಲ್ಲದೆ ಈ ಬಿಗ್ ಬಾಸ್ ವೇದಿಕೆ ಮೂಲಕ ಇನ್ನೇನೋ ಆಗಬೇಕು ಅನ್ನೋ ಕಾರಣ ಹೊತ್ಕೊಂಡು ನಾನು ಬಂದಿದ್ದೀನಿ, ನಾನೇನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಗಳಗಳ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಇನ್ನೊಂದು ಕಡೆಗೆ ಅಶ್ವಿನಿ ಎಂಟ್ರಿ ಆಗುತ್ತೆ. ನಿಮ್ಗೆ ಗೊತ್ತಲ್ಲ, ಇವರಿಬ್ರು ಕೂಡ ಜಂಟಿಗಳೇ. ಆ್ಯಕ್ಚುಲಿ ನಿಮ್ಗೆ ಗೊತ್ತು ಇವರಿಬ್ರು ಒಂಟಿಗಳು, ಆದ್ರೆ ಏನು ಮಾಡ್ತೀರ, ಇವ್ರು ಇವ್ರಿಗೆ ಜಂಟಿಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಇವಳ ಜಂಟಿ ಅಂತಂದ್ರೆ ಅಶ್ವಿನಿ ಬರ್ತಾಳೆ, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಜಾನ್ವಿ ತನ್ನ ಮನಸ್ಸಿನಲ್ಲಿರುವಂಥ ದುಃಖನೆಲ್ಲ ತೋಡ್ಕೊಳಕ್ ಶುರು ಮಾಡ್ತಾಳೆ. ನಾನು ಏನೇನೋ ಆಗಬೇಕು ಅಂತ ಬಿಗ್ ಬಾಸ್ ಮನೆಗೆ ಬಂದೆ, ಇಲ್ಲಿ ನಾನು ಮಾಡ್ತಾ ಇರೋ ತಪ್ಪಿನಿಂದಾಗಿ ನನ್ನ ಹಳ್ಳನ ನಾನೇ ತೋಡ್ಕೊಂಡೆ, ನಮ್ಮ ಹಳ್ಳನ ನಾವೇ ತೋಡ್ಕೊಂಡ್ವಿ ಅಂತ ಹೇಳಿ ಇಲ್ಲಿ ಜಾನ್ವಿ ಗಳಗಳಗಳ ಅಂತ ಹೇಳಿ. ಆದ್ರೆ ಇಲ್ಲಿ ದುರಹಂಕಾರಿ ಅಶ್ವಿನಿ ಬಗ್ಗೆ ಹೇಳೋದಾದ್ರೆ ನೋಡಿ, ಕಿಚ್ಚನ ಪಂಚಾಯತಿಯಲ್ಲಿ ಇಬ್ರು ಪಶ್ಚಾತ್ತಾಪ ಆದೋ ರೀತಿಯಾಗಿ ಹೈಡ್ರಾಮಾ ಮಾಡಿದ್ರು. ಅದ್ ಗೊತ್ತಿತ್ತು ನಿಮ್ಗೆ, ಅವರಿಬ್ಬರಲ್ಲಿ ಒಂದ್ ಸ್ವಲ್ಪವೂ ಕೂಡ ಪಶ್ಚಾತ್ತಾಪ ಕಾಣಿಸ್ಕೊಳ್ಳಿಲ್ಲ. ಮುಂದೆ ಸರಿ ಹೋಗ್ಬೋದೇನೋ ಅಂತ ಹೇಳಿ ಕಿಚ್ಚ ಸುದೀಪ್ ಅವ್ರು ಬಿಟ್ಟಿದ್ರು. ಅದ್ ಯಾಕೋ ಏನೋ ಈಗ ಇಲ್ಲಿ ಜಾನ್ವಿ ನೆಟ್ಟಗಾಗಂಗೆ ಕಾಣಿಸ್ತಾ ಇದ್ದಾಳೆ ಇವಳು ಕಣ್ಣೀರ್ ಹಾಕೋದನ್ನ ನೋಡ್ತಾ ಇದ್ರೆ. ಈ ಸಮಯದಲ್ಲೂ ಕೂಡ ಇಲ್ಲಿ ಮೊಂಡು ಹಠ ಮೊಂಡು ವಾದ ಅಂತಂದ್ರೆ ಈ ಅಶ್ವಿನಿದು, ಏ ಇಲ್ಲ ಬಿಡು ನಾವು ಸರಿಯಾಗೇ ಇದ್ದೀವಿ, ಯಾರೇನ್ ತಪ್ಪೇ ಮಾಡಿಲ್ವಾ, ನಾವು ತಪ್ಪು ಮಾಡಿದೀವಿ ಅಷ್ಟೇ, ಇನ್ನು ಮುಂದೆ ಸರಿ ಆಗೋಣ ಅನ್ನೋ ರೀತಿಯಲ್ಲಿ ಅದರಲ್ಲಿ ಒಂದ್ ಸ್ವಲ್ಪವೂ ಕೂಡ ಪಶ್ಚಾತ್ತಾಪ ಇರಲಿಲ್ಲ. ಅಂತಂದ್ರೆ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಪೋಟ್ರೆ ಆಗ್ತಾ ಇದೆ ಹೊರಗಡೆ, ಸೊ ನಾವು ಇನ್ನು ಮುಂದೆ ನಮ್ಮ ತಪ್ಪುಗಳನ್ನ ಸರಿ ಮಾಡ್ಕೊಂಡು ನಾವು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೊಂಚವೂ ಕೂಡ ಅರಿವಿಲ್ಲ ಈ ಅಶ್ವಿನಿಗೆ. ಸೊ ಅಲ್ಲಿ ಬದಲಾಗ್ತಾ ಇರುವಂತಹ ಜಾನ್ವಿನ ಮತ್ತಷ್ಟು ಹಾಳು ಮಾಡೋ ಕೆಲಸನ ಈ ಅಶ್ವಿನಿ ಮಾಡ್ದಂಗೆ ಕಾಣಿಸ್ತಾ ಇದೆ. ಕಾದ್ ನೋಡ್ಬೇಕಾಗತ್ತೆ ಈ ಅಶ್ವಿನಿ ಮತ್ತೆ ಏನಾದರೂ ಆಕೆಯನ್ನ ಮ್ಯಾನುಪ್ಲೇಟ್ ಮಾಡ್ತಾಳ ಅಂತ ಹೇಳಿ. ಬಟ್ ಏನಂತಂದ್ರೆ ಇಲ್ಲಿ ಜಾನ್ವಿ ಏನಂತಂದ್ರೆ ನಿಮಗೆ ಗೊತ್ತು, ಅವಳು ಸೋಷಿಯಲ್ ಮೀಡಿಯಾದಲ್ಲಿ ಅವಳು ಇರೋ ರೀತಿನ ಗಮನಿಸ್ತಾ ಇದ್ರೆ ಒಟ್ಟಿನಲ್ಲಿ ಫೋಕಸ್ ಆಗಬೇಕು, ಹೈಲೈಟ್ ಆಗಬೇಕು ಅನ್ನೋ ಕಾರಣಕ್ಕಾಗಿ ಅವಳು ಮೊದಲು ನ್ಯೂಸ್ ಚಾನಲಲ್ಲಿ ಇರುವಂಥ ಸಮಯದಲ್ಲಿ ಅವಳು ಉಡುಗೆ ತೊಡುಗೆನೆ ಬೇರೆ ಆಗಿರ್ತಿತ್ತು. ಬಟ್ ಗಂಡನ ಡಿವೋರ್ಸ್ ಆದ ನಂತರ ಆಕೆಗೆ ಕಂಪ್ಲೀಟ್ ಸ್ಟೈಲ್ ಮತ್ತು ಉಡುಗೆ ತೊಡುಗೆ ಎಲ್ಲವೂ ಕೂಡ ಇನ್ನಷ್ಟು ವಿಭಿನ್ನ ಆಗಲಿಕ್ಕೆ ಶುರುವಾಯಿತು. ಕಾರಣ ಇಷ್ಟೇ, ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಇನ್ನಷ್ಟು ಸದ್ದು ಸುದ್ದಿ ಆಗ್ಬೇಕು ನಾನು ಅನ್ನೋ ಕಾರಣಕ್ಕಾಗಿ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೆಲ್ಲ ಕ್ಯಾಮ್ರಾಗಳಿರುತ್ತೆ, ಸೊ ಆ ಕ್ಯಾಮ್ರಾವೆಲ್ಲವೂ ಕೂಡ ಈಕೆ ಮೇಲೆ ಟರ್ನ್ ಆಗಬೇಕು ಅಂತ ಹೇಳಿ ಈ ರೀತಿಯಾಗಿ ಇಲ್ಲ ಸಲ್ಲದ ಎಡವಟ್ಟುಗಳನ್ನ ಮಾಡ್ಕೊಂಡ್ಲು. ಈಗ ಅರಿವಾಗೋ ಹಂತಕ್ಕೆ ಬಂದಿದ್ದಾಳೆ. ಕಾದ್ ನೋಡ್ಬೇಕಾಗತ್ತೆ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಬಟ್ ಇಲ್ಲೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಏನು ಗೊತ್ತಾ, rakshitha ಳ ಮುಂದೆ ಇವರಿಬ್ರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಏನಕ್ಕಿರ್ಬೋದು ಅಂತಂದ್ರೆ, ಅದರಲ್ಲೂ ನೀವು rakshitha ನ ಗಮನಿಸಿ, rakshitha ಇವರಿಬ್ರಿಗೆ ಏನೋ ಬುದ್ಧಿವಾದ ಹೇಳ್ದಂಗೆ ಕಾಣಿಸ್ತಾ ಇದೆ. ಏನಿರ್ಬೋದು ಅಂತ ಹೇಳಿ ಒಂದ್ ಸ್ವಲ್ಪ ಅನಲೈಸ್ ಮಾಡಿ ನೋಡಿದ್ರೆ, ಇಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಇಬ್ರು ಹೋಗಿ ಕುತ್ಕೊಂಡು rakshitha ಳಿಗೆ ಮೇ ಬಿ ಸಾರಿ ಕೇಳ್ತಾ ಇರ್ಬೇಕು, ಕ್ಷಮೆ ಯಾಚಿಸ್ತಾ ಇರ್ಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಏನಾಗುತ್ತಂದ್ರೆ, ಅವತ್ತು ಏನಕ್ಕೆ ಹಂಗೆ ಆಯ್ತು ಅನ್ನೋದನ್ನ ಮೂರು ಜನ ಅನಲೈಸ್ ಮಾಡ್ತಾ ಮತ್ತೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಅಂತಂದ್ರೆ ಅವ್ರು ಇವರು ಸಮರ್ಥನೆ ಮಾಡ್ಕೊಳ್ಳೋದು, ಮತ್ತೆ ನಿಂದು ತಪ್ಪಿತ್ತು, ಸೊ ಹಾಗಾಗಿ ನಾವು ಹಂಗೆ ಮಾಡಿದ್ವಿ, ಹೀಗೆ ಒಂದಿಷ್ಟು ಡಿಸ್ಕಷನ್ ಮಾಡ್ತಾ ಇರಬೇಕು ಅನ್ಸುತ್ತೆ ಅದು ನೋಡಿದ್ರೆ. ಇನ್ನೊಂದು ಕಡೆಗೆ ಈ ರೀತಿ ನಾವು rakshitha ನ ಮುಂದೆ ಕುತ್ಕೊಂಡು ಸ್ವಲ್ಪ ಹೀಗೆ ಮಾತಾಡಿದ್ರೆ ಅದೇನಾಗುತ್ತೆ, ಜನಗಳಿಗೆ ಈಗ ಇವರು ಬುದ್ಧಿ ಕಲ್ತರು, ಅರಿವಾತು, ಮತ್ತೆ ಬದಲಾದ್ರು ಅನ್ನೋದೊಂದು ಪೋಟ್ರೆ ಆಗ್ಬೋದು ಅನ್ನೋ ಕಾರಣಕ್ಕಾಗಿ rakshitha ಳ ಮುಂದೆ ಕೂತ್ಕೊಂಡು ಹೈಡ್ರಾಮಾ ಮಾಡ್ದಂಗೆ ಅನಿಸುತ್ತೆ. ಕಾದ್ ನೋಡ್ಬೇಕಾಗತ್ತೆ ಏನಾಗ್ಬೋದು ಅಂತ ಹೇಳಿ. ಬಟ್ ಇಂಟ್ರೆಸ್ಟಿಂಗ್ ಅಂತಂದ್ರೆ rakshitha ಇವರಿಬ್ರಿಗೂ ಏನು ಹೇಳಿದ್ಲು ಅನ್ನೋದನ್ನ ಕೇಳಬೇಕಾಗತ್ತೆ. ಅಲ್ಲಿ ನೋಡಿ ಯಾವ ರೀತಿಯಾಗಿದೆ ಅಂತಂದ್ರೆ, ಕಮಾಂಡಿಂಗ್ ಮಾಡಬೇಕಾಗಿರೋ ಜಾಗದಲ್ಲಿ ಇರೋರು ಯಾರು ಅಂತಂದ್ರೆ, ಇಷ್ಟು ದಿನ ಕಮಾಂಡಿಂಗ್ ಮಾಡುವಂತ ವೃತ್ತಿಯಲ್ಲಿ ಇದ್ದವ್ರು ಯಾರು ಅಂತಂದ್ರೆ ಈ ಜಾನ್ವಿ ಆಗ್ಲಿ ಮತ್ತೆ ಈ ಅಶ್ವಿನಿ, ಇವರಿಬ್ರು ಕಮಾಂಡಿಂಗ್ ವೃತ್ತಿಯನ್ನೇ ಮಾಡ್ಕೊಂಡು ಬಂದವರು. ಆದ್ರೆ ಅಲ್ಲಿ ನೋಡಿ, ಆ rakshitha ಇವರಿಬ್ರಿಗೂ ಕಮಾಂಡಿಂಗ್ ಮಾಡ್ತಾ ಇದ್ದಾಳೆ, ಇವರಿಬ್ರಿಗೂ ಅರ್ಥ ಮಾಡಿಸ್ತಾ ಇದ್ದಾಳೆ, ಏನೋ ಆ ಥರದ್ದು ಕಾಣ್ತಾ ಇದೆ. ಅದನ್ನ ನಾವು ಎಪಿಸೋಡಲ್ಲಿ ನೋಡ್ಬೇಕಾಗತ್ತೆ. ಮತ್ತೆ ಇನ್ನೊಂದು ಕಡೆಗೆ ಮುಂದುವರೆದು ರಾಶಿ ಮತ್ತೆ ಮಾತಾಡ್ತಾಳೆ, ನಾನು ಅಷ್ಟೆಲ್ಲ ಹೇಳಿದ್ದೇನಕ್ಕೆ ಅವಳು ಬದಲಾಗ್ಲಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ. ಅವಳು ಮತ್ತೆ ಹಾಗೆ ಇರ್ತೀನಿ ಅಂತಂದ್ರೆ ನಾನೇನು ಮಾಡೋಕ್ಕಾಗಂಗಿಲ್ಲ, ನನ್ನ ಕೈಲಿ ಏನಾಗುತ್ತೆ ನಾನು ಹೇಳಿದ್ದೀನಿ, ನನ್ನ ಬುದ್ಧಿ ಹೇಳೋ ಪ್ರಯತ್ನವನ್ನು ಮಾಡಿದ್ದೀನಿ, ಅರ್ಥ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂತಂದ್ರೆ ಬೇಗ ಅವಳು ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ಹೇಳಿ. ಬಟ್ ಇಲ್ಲೇನಂತಂದ್ರೆ ಇಲ್ಲಿ ಅಶ್ವಿನಿಯ ಒಂದು ಕ್ಯಾರೆಕ್ಟರ್ ಏನಿದೆಯಲ್ಲ ತುಂಬ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಈ ಜಾನ್ವಿ ವಿಚಾರದಲ್ಲಿ. ಅವಳೇನಾದರೂ ಮ್ಯಾನಿಪುಲೇಟ್ ಮಾಡಿದ್ಲು ಅಂತಂದರೆ ಮತ್ತೆ ಜಾನ್ವಿ ಏನಂತಂದರೆ ಅದೇ ರೀತಿಯಾಗಿ ನಾಯಿ ಬಾಲ ಡೊಂಕು ಅನ್ನೋ ಥರ ಅವಳು ಹಾಗೆ ಹೋಗ್ಬೋದು ಅಂತ ಅನಿಸುತ್ತೆ. ಏನಾಗ್ಬೋದು ಅಂತ ನೋಡೋಣ. ಬಟ್ ಇದೊಂದು ರೀತಿ ದಿಢೀರ್ ಅಂತ ಹೇಳಿ ಶಾಕಿಂಗ್ ಅಂತ ಅನಿಸುತ್ತೆ ಈ ಬಿಗ್ ಬಾಸ್ ನೋಡೋರಿಗೆಲ್ಲ. ಯಾಕಂತಂದರೆ ಇವಾಗ ಒಂದು ಪ್ಯಾಟರ್ನ್ ಶುರು ಆಗ್ಬಿಟ್ಟಿದೆ. ಈಗ rakshitha ನ ಎಲ್ಲರೂ ತುಂಬ ಪ್ರೀತಿ ಮಾಡ್ತಿದ್ದಾರೆ, ಈ ಗಿಲ್ಲಿ ತುಂಬ ಎಂಟರ್ಟೈನ್ ಮಾಡೋ ಕಾರಣಕ್ಕಾಗಿ ಅವರೇ ವಿನ್ನರ್ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಒಂದಷ್ಟು ಜನ ಈಗ ಇವರನ್ನ ಪ್ರೀತಿಸ್ತಾ ಇದ್ದಾರೆ ಕೆಲವೊಂದಿಷ್ಟು ಇಶ್ಯೂಸ್ ಆದ ನಂತರ. ಅದರಲ್ಲೂ ಈ ಅಶ್ವಿನಿ ಮತ್ತು ಜಾನ್ವಿನ ಇಬ್ಬರಿಗೂ ಕೂಡ ಹಿಗ್ಗಾಮುಗ್ಗ ತರಾಟೆ ತೆಗೆದುಕೊಳ್ತಿದ್ದಾರೆ, ಉಗಿತಾ ಇದ್ದಾರೆ, ಉಗಿದು ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇಂತಹ ಒಂದು ಟ್ರೆಂಡ್ ಇವಾಗ ಶುರುವಾಗಿದೆ. ಈ ಸಮಯದಲ್ಲಿ ಈಗ ಅಶ್ವಿನಿ ಮಾತು ಕೇಳಿಕೊಂಡು ಜಾನ್ವಿ ಏನಾದ್ರೂ ಅದೇ ರೀತಿಯಾಗಿ ಇನ್ನೂ ಹಾಗೆ ನೆಗೆಟಿವ್ ರೋಲಲ್ಲೇ ಇದ್ಬಿಟ್ಲು ಅಂತ ಅಂದ್ಕೊಳ್ಳಿ, ಏನೂ ಮಾಡೋಕ್ಕಾಗಂಗಿಲ್ಲ. ತುಂಬ ಬೇಗನೆ ಜಾನ್ವಿ ಮನೆಯಿಂದ ಹೊರಗೆ ಹೋಗ್ಬಿಡ್ತಾಳೆ. ಬಟ್ ಇವಳು ಏನಂತಂದರೆ ಈ ಅಶ್ವಿನಿ ಕತೆ ಗೊತ್ತಲ್ಲ ನಿಮಗೆ, ಹೀಗೆ ಎಲ್ಲರಿಗೂ ರೋಫ್ ಹಾಕ್ಕೊಂಡು ಸುಮ್ಕೆ ಏನೇನೋ ಕ್ರಿಯೇಟ್ ಮಾಡಿಕೊಂಡು ಏನೋ ಕಂಟೆಂಟ್ ಕೊಡೋ ಬರೋದಲ್ಲಿ ಹಿಂಗೆ ಸಿಕ್ಕಾಕೊಂಡು ಸ್ವಲ್ಪ ದಿನ ಇರ್ಬೋದು. ಯಾಕಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಗಲಾಟೆ ನಡಿಬೇಕಲ್ಲ, ಹಾಗಾಗಿ ಇವಳು ಒಂದು ಸ್ವಲ್ಪ ದೂರ ಇನ್ನೂ ಸ್ವಲ್ಪ ದಿನ ಇರ್ತಾಳೆ ಈ ಅಶ್ವಿನಿ. ಆದರೆ ಜಾನ್ವಿ ಬೇಗ ಮನೆಗೆ ಹೋಗೋ ಸಾಧ್ಯತೆ ಇದೆ. ಬೇಗ ಈ ರಾಶಿ ಹೇಳಿದ್ದನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಅವಳ ತಪ್ಪುಗಳನ್ನು ಸರಿ ಮಾಡಿಕೊಂಡು ಜಾನ್ವಿ ಬದಲಾದರೆ ಅವಳು ಇನ್ನಷ್ಟು ದಿನ ಇರ್ತಾಳೆ, ಫೈನಲ್ವರೆಗೂ ಇರಲಿಕ್ಕೆ ಸಾಧ್ಯತೆಗಳು ಹೆಚ್ಚಿವೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ನಿಮಗೇನು ಅನಿಸ್ತು ಇದರ ಅಭಿಪ್ರಾಯವನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.